ನಮಸ್ತೆ ವೀಕ್ಷಕರೇ, ನಮ್ಮ ಸಸ್ಯ ಸಂಜೀವಿನಿಯ ಗೋಶಾಲೆ ಎಲ್ಲ ಗೋವುಗಳು ಬೆಟ್ಟಕ್ಕೆ ಹೋಗ್ತಾ ಇದ್ದಾವೆ. ಇಕ್ಕೆಲೆಗಳಲ್ಲಿ ಈ ರೀತಿ ಹುಲ್ಲನ್ನು ಬೆಳೆಸಿರುವಂಥದ್ದು. ಅವನ್ನ ಇಲ್ಲಿ ನೋಡ್ಬೋದು ನೀವು, ಸೈಡಲ್ಲಿ ತಿಂತಾ ಬಾಯಿ ಆಡಿಸ್ಕೊಂಡು ಹೋಗುತ್ತೆ ಅವು. ಎಲ್ಲರೂ ಆರಾಮಾಗಿ ಬೆಟ್ಟಕ್ಕೆ ಹೋಗಿ ನೋಡಿ. ಇದು ಮಲೆನಾಡು ಗಿಡ್ಡದ ಬಿಳಿ ಬಣ್ಣದ ವೆರೈಟಿ ಶ್ವೇತ ಕಪಿಲೆ. ಇದು ಸ್ವರ್ಣ ಕಪಿಲೆ ವೆರೈಟಿ ಮಲೆನಾಡು ಗಿಡ್ಡದಲ್ಲಿ. ಬಾ ರಾಧಾ, ರಾಧಾ ಬಾ ರಾಧೆ. ನೋಡಿ, ಮಲೆನಾಡು ಗಿಡ್ಡಗಳೆಲ್ಲ ಒಳೊಳಗೆ ಹೋಗಿ ಮೇಯ್ತಾ ಇರುವಂಥದ್ದು. ಗಂಗೆ, ಮೇಘನ, ಕೀರ್ತನ, ಕೆಂಪಿ, ಕೃಷ್ಣೆ, ಕಪಿಲೆ ಎಲ್ಲರೂ ಇಲ್ಲಿದ್ದಾರೆ. ಈ ಒಂದು ಬಿಸಿಲು, ಈ ವಾತಾವರಣ ಮತ್ತು ಇಲ್ಲಿ ಇರುವಂತಹ ಈ ಒಂದು ಹುಲ್ಲು ಅವುಗಳ ಆರೋಗ್ಯಕ್ಕೂ ಒಳ್ಳೆಯದು. ಅವುಗಳಿಗೆ ಎಲ್ಲ ರೀತಿಯಲ್ಲಿ ಸಾರ್ವತ್ರಿಕ. ಇವಳು ನೋಡಿ ಯಾಕೆ ಬರ್ತಿದ್ದಾಳೆ ಹೇಳಿ. ಇವಳು ಯೋಗಿನಿ ಮತ್ತು ಸುಮಂಗಲ. ಮುದ್ದು ಮಾಡಿಸ್ಕೊಳ್ಳಿಕ್ಕೆ, ಆಟ ಆಡಿಸು, ಮುದ್ದು ಮಾಡಿಸು ಅಂತ ಹೇಳಲಿಕ್ಕೆ ನಾವೆಲ್ಲಿ ಹೋಗ್ತೇವೋ ಅಲ್ಲಿ ಬರುವಷ್ಟು ಮುದ್ದು ಇವುಗಳಿಗೆಲ್ಲ. ಹೌದಾ ಹೌದಾ ಹೌದಾ, ಮುದ್ದು ಮುದ್ದು, ಎಷ್ಟು ಮುದ್ದು. ಬತ್ತೀಯಾ? ಬಾ, ಆಟ ಆಡುವನ ಬತ್ತೀಯಾ?
ಯೋಗಿನಿ ಸುಮಂಗಲ ನೋಡಿ, ಬಿಸಿಲಲ್ಲಿ ಬರ್ತಿದ್ದಂತೆ ಅವುಗಳ ಆರೋಗ್ಯ ಕೂಡ ಚೆನ್ನಾಗಾಗತ್ತೆ. ಹಾಗೆ ಅವುಗಳಿಗೆ ಒಳ್ಳೆ ಒಂದು ವ್ಯಾಯಾಮವೂ ಹೌದು. ಈಗ ಇವುಗಳಿಗೆಲ್ಲ ಚೆನ್ನಾಗಿ ರೂಢಿಯಾಗ್ಬಿಟ್ಟಿದೆ. ಇನ್ನು ಫುಲ್ ಆ ತುದಿ ತನಕ ಹೋಗಿ ಬರುತ್ತವು. ಪೂರ್ತಿ ಇಲ್ಲಿ 6 ಎಕರೆಯ ಒಂದು ಜಾಗ ಇರುವಂಥದ್ದು ಅವುಗಳಿಗೆ ಮೇವಲಿಕ್ಕೆ. ನೋಡಿ, ಇವಳು ಸಂಪೂರ್ಣವಾದಂಥ ಶ್ವೇತವರ್ಣದಿಂದ ಕೂಡಿದವಳು ಮಂಗಳಗೌರಿ. ಭೀಷ್ಮ ಕಾನ್ಹಾ ಬುಲ್ಲಿನ ಮಗ ಇವನು ಭೀಷ್ಮ. ಅವನ ಗತ್ತು ಗಾಂಭೀರ್ಯ ನೋಡಿ, ರಾಜ ರಾಜ ಇವನು ರಾಜ. ಇದು ಭಾವನಗರ ಕಾಬ್ರಿ ಅಂತ ಹೇಳ್ತೇವೆ. ಸಿಂಧು ಈ ರೀತಿ ಮೈ ಮೇಲೆ ಚಿಟ್ಟೆ ಚಿಟ್ಟೆ ಇರೋದನ್ನು ಕಾಬ್ರಿ ಅಂತ ಹೇಳುವಂಥದ್ದು. ಭಾವನಗರ ಅನ್ನುವಂಥ ಒಂದು ಊರಿನತ್ತ ಸಿಗುವಂಥ ಬ್ರೀಡ್ ಅದು. ಅಂತ ಕಂದ ಬಾರೆ ಬಾರೆ ಬಾ. ಮುದ್ದು ಮಾಡಿಸ್ಕೊಳ್ಳೋದು, ಆಟ ಆಡೋದು ನೋಡಿ, ಬಂದು ನಮ್ಮ ಬಳಿ ಬಂದು ಅವಾಗಿ ಮುದ್ದು ಮಾಡಿಸ್ಕೊಳ್ಳುವಷ್ಟು ಸಲುಗೆ ಇವುಗಳಿಗೆ. ನೋಡಿ, ಈ ಹಂಪಿಂದ ಇದನ್ನ ಸೂರ್ಯನಾಡಿ ಅಂತ ಹೇಳ್ತೀವಿ, ರೀಚಾರ್ಜ್ ಆಗುತ್ತೆ. ಇದು ಇವುಗಳ ಆರೋಗ್ಯವನ್ನು ಚೆನ್ನಾಗಿಡುತ್ತೆ. ಅಷ್ಟೇ ಅಲ್ಲದೆ ಇವುಗಳಿಂದ ಬರುವಂತಹ ಹಾಲಿನ ಗುಣಮಟ್ಟ ಏನಿದೆ ಅದನ್ನ ಕೂಡ ಹೆಚ್ಚುತ್ತೆ. ಎಲ್ಲ ಒಂದೊಂದೊಂದೊಂದು ಕಡೆಯಿಂದ ಹೋಗಿ ಮೇಯ್ತಾ ಇದ್ದಾಳೆ ನೋಡಿ ರಾಣಿ. ನಿಜಕ್ಕೂ ರಾಣಿ ಥರ ಇದ್ದಾಳಲ್ಲ. ರಾಣಿ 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 ಎಲ್ಲರೂ ಹೋಗ್ತಾ ಇದ್ದಾರೆ, ಒಂದೊಂದು ಕಡೆಯಿಂದ ಹೋಗ್ತಾ ಇದ್ದಾರೆ ಎಲ್ಲರು. ನೋಡಿ, ಎಲ್ಲ ಒಳೊಳಗೆ ಹೋಗಿ ಬೇಕಾದದ್ದನ್ನು ಹುಡುಕಿ ತಿಂದು ಓಡಾಡುವಷ್ಟು ಇವಾಗ ಅದು ಎಲ್ಲ ಚೂರು ಚೂರು ಜಗಿಯೋದು ಮುಂದೆ ಹೋಗೋದು, ಜಗಿಯೋದು ಮುಂದೆ ಹೋಗೋದು, ಇದು ಅವುಗಳ ಒಂದು. ಹಾಗಾಗಿ ಮೇವು ಅವು ಎಷ್ಟು ರೆಗ್ಯುಲರ್ ಮೇಯ್ತಾ ಇದ್ದರೂ ಇಲ್ಲಿ ಮೇವು ಖಾಲಿ ಅಂತ ಯಾಕಾಗಲ್ಲ ಅಂದರೆ, ಅವು ಯಾವುದನ್ನು ಒಂದೇ ಸತಿ ಮೆಂದು ಖಾಲಿ ಮಾಡೋದಿಲ್ಲ. ಚೂರು ಚೂರಿಗೆಲ್ಲ ಕಚ್ಚಿ ಕಚ್ಚಿ ತಿನ್ನುತ್ತೆ, ಮತ್ತು ಮುಂದೆ ಹೋಗುತ್ತೆ, ಮತ್ತೆ ತಿನ್ನುತ್ತೆ, ಮತ್ತು ಮುಂದೆ ಹೋಗುತ್ತೆ. ಹೀಗೆ ಮಾಡ್ತಾ ಇರುವಾಗ ಅಲ್ಲಿ ಮೇವು ಅನ್ನೋದು ಸದಾಕಾಲ ಬೆಳೀತಾನೇ ಇರುತ್ತೆ. ಅವುಗಳಿಗೆ ಈ ಥರ ಮರದ ಮಧ್ಯೆ ಯಾಕೆ ಹೋಗಿ ನಿಲ್ಲತ್ತೆ ಅಂತಂದರೆ, ಅಲ್ಲಿ ಹೋಗಿ ಅವಕ್ಕೆ ಮೈಯೆಲ್ಲ ಉಜ್ಕೊಳ್ಳೋದಕ್ಕೆ, ಇದು ಮಾಡೋದಕ್ಕೆ ಖುಷಿ ಆಗುತ್ತೆ. ಹಾಗೆ.
ಇದು ನೋಡಿ, ಮಲೆನಾಡು ಗಿಡ್ಡದ ಸ್ವರ್ಣ ಕಪಿಲ ತಳಿ ಇದು. ಈ ಬಣ್ಣದಲ್ಲಿರುವಂಥದ್ದು ಎಂಥ ಶ್ರೇಷ್ಠವಾದಂಥ ತಳಿ. ನೋಡಲಿಕ್ಕೆ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ಹಾಗೆ ಇದು ಈಗಾಗಲೇ 2-3 ಕರುಗಳನ್ನು ಹಾಕಿದ ಹಸು ಕೂಡ ಇಷ್ಟೇ ದೊಡ್ಡದಿರುತ್ತೆ. ಇದು ಕರು ಅಲ್ಲ, ಇದು ದೊಡ್ಡದಾದ ಹಸು. ಮಲೆನಾಡು ಗಿಡ್ಡದ ಸ್ವರ್ಣ ಕಪಿಲ ತಳಿ ನೋಡಿ ಎಷ್ಟು ಪುಟಾಣಿಯಾಗಿರುತ್ತಂದರೆ ಇದು 3 ಫೀಟ್ಗಿಂತಲೂ ಕಮ್ಮಿ ಇದರಲ್ಲಿರುತ್ತೆ. ಈಗ ಮತ್ತೆ ಗಬ್ಬ ಇದೆ, ಇದು ಗರ್ಭಿಣಿಯಾಗಿದ್ದಾಳೆ. ನೀವು ನೋಡ್ಬೋದು ಹೊಟ್ಟೆಯಲ್ಲಿ ಮಗುವಿನ ಚಲನೆ ಕಾಣಿಸ್ತಾ ಇದೆ. ಯೋಗಿನಿ ಮತ್ತು ಸುಮಂಗಲೆಯರು, ಯೋಗಿನಿ ಸುಮಂಗಲೆ ಒಟ್ಟೊಟ್ಟಿಗೆ ಇರೋದು ಯಾವಾಗಲೂ. ಹೀಗೆ ನಮ್ಮ ಹಸುಗಳೆಲ್ಲವೂ ಕೂಡ ಪ್ರತಿನಿತ್ಯ ಇನ್ನು ಮಧ್ಯಾಹ್ನ 2-2:30 ತನಕನೂ ಇಲ್ಲೇ ಸ್ವಚ್ಛಂದವಾಗಿ ಮೆಂದು ಆಟವಾಡಿ ಆಹಾರ ಸೇವನೆಯನ್ನು ಮಾಡಿ ಬರುತ್ತೆ. ಈಕೆ ನೋಡಿ, ಶ್ವೇತವರ್ಣದ ಮಲೆನಾಡು ಗಿಡ್ಡ. ಶ್ವೇತಾ, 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 ಎಂತ ನಿಂಗಾನು ನನ್ನ ಹಿಂದೆ ಬರ್ತ್ರ ಬೇಡ, ನಂಗೆ ಕ್ಲಿನಿಕ್ ಹೋಗ್ಬೋದಿದ್ದು, ನಿಂಗೆ ಆಟ ಆಡ್ಕೊಂಡು ಕಡೆ ಬನ್ನಿ. ಆಟ ಆಡ್ಕೊಂಡು ಕಡೆ ಬನ್ನಿ. ನಿಂಗೆ ನನ್ನ ಸಂಗತಿ ಒಪ್ಪೋದು ಬೇಡ ನಿಂಗೆ, ಈಗ ಕಡೆ ಬನ್ನಿ, ನಾ ಹೋಗ್ತೆ. ಹೇಗೆ ಶಾಲೆಗೆ ಬಿಡ್ಲಿಕ್ಕೆ ಹೋದಾಗ ಮಕ್ಕಳು ಅಮ್ಮನ ಹಿಂದೆ ಓಡೋಡಿ ಬರುತ್ತೋ ಅದೇ ಥರ ನಾವು ದನ ಹೊಡ್ಕೊಂಡು ಬಂದರೆ ನಾವು ಬರುವಾಗ ನೋಡಿ ವಾಪಸ್ ಈ ಮುಖ ಮಾಡಿಕೊಂಡು ಮತ್ತೆ ಬರ್ಲಿಕ್ಕೆ ಶುರು ಮಾಡುತ್ತೇವೆ. ಎಲ್ಲ ಆ ಮೂಲೆ ಮೂಲೆಗೆಲ್ಲ ಹೋಗಿ ನಿಂತಿವೆ. ಹೀಗೆ ನಮ್ಮ ಬ್ರಹ್ಮರ್ಷಿ ದೈವರಾತ ಗೋಶಾಲೆಯಲ್ಲಿ ದೇಸಿ ಹಸುಗಳ ಪಾಲನೆ ಪೋಷಣೆ ಹಾಗೂ ಅವುಗಳ ತಳಿ ಅಭಿವೃದ್ಧಿಯ ಕೆಲಸ ನಡೀತಾ ಇದೆ.